ಆ ಹೆಣ್ಮಗಳಿಗೆ ಜಸ್ಟ್ 24 ವರ್ಷವಾಗಿತ್ತು. ನಿನ್ನೆ ಸಂಜೆ ಕ್ರಿಕೆಟ್ ಮ್ಯಾಚ್ ನೋಡ್ಕೊಂಡು ಮನೆಗೆ ಹೊರಟಿದ್ಲು. ಇನ್ನೇನು ಸ್ವಲ್ಪ ದೂರ ಹೋಗಿದ್ರೆ ಮನೆ ಸೇರ್ಕೊಂಡ್ಬಿಡ್ತಿದ್ಲು. ಆದ್ರೆ ಆಲದ ಮರದಲ್ಲಿ ಹೊಂಚು ಹಾಕಿದ್ದ ಜವರಾಯ ಅಟ್ಟಹಾಸ ಮೆರೆದಿದ್ದ.
ಹತ್ತಾರು ಕನಸು, ಸ್ಫುರದ್ರೂಪಿಯಂಥ ಚೆಲುವು, ಮನೆಯ ಮುದ್ದಿನ ಮಗಳು ಬೇರೆ. ಹೆಗಲೆತ್ತರಕ್ಕೆ ಬೆಳೆದು ನಿಂತಿದ್ದ ಮಗಳು ಹೆತ್ತವರ ಪಾಲಿಗೆ ಇನ್ನೂ ಕೂಸುಮರಿಯಾಗಿದ್ಲು. ನಿನ್ನೆವರೆಗೂ ಖುಷಿ ಖುಷಿಯಾಗಿದ್ದವಳು ಬದುಕಿನ ಬಗ್ಗೆ ಹತ್ತಾರು ಕನಸು ಕಟ್ಕೊಂಡಿದ್ದಳು. ಮುಂದೆ ಹಾಗಿರಬೇಕು ಹೀಗಿರಬೇಕು ಅಂತೆಲ್ಲ ಆಸೆ ಕಂಗಳಿಂದ ಬದುಕಿನ ದಾರಿ ನೋಡ್ತಿದ್ದಳು. ಆದ್ರೆ ಮರದ ರೂಪದಲ್ಲಿ ಅಪ್ಪಳಿಸಿದ ಜವರಾಯ ಒಂದೇ ಒಂದು ಕ್ಷಣದಲ್ಲಿ ಈ ಹೆಣ್ಮಗಳ ಆಶಾಗೋಪುರವನ್ನೇ ನುಚ್ಚು ನೂರು ಮಾಡಿದ್ದಾನೆ. ಕೊಂಬೆ ರೂಪದಲ್ಲಿ ಬಿದ್ದ ಯಮ ಹೆಣ್ಮಗಳ ಪ್ರಾಣ ಪಕ್ಷಿಯನ್ನೇ ಕಿತ್ಕೊಂಡು ಹೋಗಿದ್ದಾನೆ. ಕ್ರಿಕೆಟ್ ಮ್ಯಾಚ್ ನೋಡಲು ಹೋದವಳು ದುರಂತ ಅಂತ್ಯ. ರಸ್ತೆಯಲ್ಲೇ ಹೋಯ್ತು ಪ್ರಾಣ, ಮುಗಿಲು ಮುಟ್ಟಿದ ಆಕ್ರಂದನ. ಈ ಹೆಣ್ಮಗಳ ಹೆಸರು ಕೀರ್ತನಾ ಅಂತ. ಇನ್ನೂ 24 ವರ್ಷ ವಯಸ್ಸು. ಫೈನಲ್ ಇಯರ್ ಇಂಜಿನಿಯರಿಂಗ್ ಓದುತ್ತಿದ್ದವಳು. ತುಂಬಾನೇ ಪ್ರತಿಭಾವಂತೆ. ಓದೋದ್ರ ಜೊತೆಗೆ ಆಟ ಪಾಠದಲ್ಲೂ ತುಂಬಾ ಮುಂದು. ಅದರಲ್ಲೂ ಭರತನಾಟ್ಯ ಅಂದ್ರೆ ಪಂಚಪ್ರಾಣ. ನಿನ್ನೆ ಸ್ಯಾಂಡಲ್ವುಡ್ ಪ್ರೀಮಿಯರ್ ಲೀಗ್ ಪಂದ್ಯವಿತ್ತು. ಹೀಗಾಗಿ ಸ್ನೇಹಿತರೆಲ್ಲ ಸೇರ್ಕೊಂಡು ಕ್ರಿಕೆಟ್ ಪಂದ್ಯ ನೋಡೋದಕ್ಕೆ ಹೋಗಿದ್ದಾರೆ. ಸಂಜೆ 6 ಗಂಟೆ ಆಗ್ತಿದ್ದಂತೆ ಎಲ್ಲರೂ ಮನೆಗೆ ಹೊರಟಿದ್ದಾರೆ. ಈ ವೇಳೆ ಜಿಟಿ ಜಿಟಿ ಮಳೆ ಬೇರೆ ಶುರುವಾಗಿತ್ತು. ಕೀರ್ತನ ತನ್ನ ಸ್ನೇಹಿತರಾದ ರಾಧಾ, ರಕ್ಷಿತಾ, ಸುದರ್ಶನ್ ಹಾಗೂ ಭಾಸ್ಕರ್ ಜೊತೆ 3 ಬೈಕ್ನಲ್ಲಿ ಹೊರಟಿದ್ರು. ಸೋಲದೇವನಹಳ್ಳಿ ಬಳಿ ಬರ್ತಿದ್ದಂತೆ ರಸ್ತೆ ಪಕ್ಕದಲ್ಲಿದ್ದ ಆಲದ ಮರದ ಬೃಹತ್ ರೆಂಬೆಯೊಂದು ಮುರಿದು ಬಿದ್ದಿದೆ. ಕೀರ್ತನ ತಲೆ ಮೇಲೆಯೇ ಕೊಂಬೆ ಮುರಿದು ಬಿದ್ದಿದ್ರಿಂದ ಬಿದ್ದ ಜಾಗದಲ್ಲೇ ಕೀರ್ತನ ಉಸಿರು ಚೆಲ್ಲಿದ್ದಾಳೆ.
ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ನ ಮುಂಭಾಗದಲ್ಲಿ ಅತಿ ದೊಡ್ಡ ಬೃಹತ್ತಾದಂತಹ ಮರದ ಕೊಂಬೆ ಬಿದ್ದಿದೆ. ಇನ್ಫ್ಯಾಕ್ಟ್ ಕಳೆದ 6 ತಿಂಗಳ ಹಿಂದೀಚೆಗಷ್ಟೇ ಇದರ ಮರದ ಕೊಂಬೆನೂ ಕೂಡ ಬಿದ್ದಿತ್ತು. ಅವಾಗ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಆಗಿದ್ದಿಲ್ಲ. ಆದ್ರೆ ನಿನ್ನೆ ರಾತ್ರಿ 8 ಗಂಟೆಗೆ ಆದಂತಹ ಘಟನೆಗೆ 4 ಜನ ಟ್ರಾವೆಲ್ ಮಾಡ್ತಾ ಇದ್ರು ಬೈಕಲ್ಲಿ, 2 ಬೈಕಲ್ಲಿ, ಒಂದು ಬೈಕಲ್ಲಿ ಟ್ರಾವೆಲ್ ಮಾಡ್ತಿದ್ದಂತ ಕೀರ್ತನ, ಹೆಬ್ಬಾಳದ ಕೀರ್ತನ ಅವರು ಮೃತಪಟ್ಟಿದ್ದಾರೆ.
ಕೀರ್ತನ ಜೊತೆಗಿದ್ದ ಭಾಸ್ಕರ್ ಹಾಗೂ ರಾಧಾಗೂ ಗಂಭೀರ ಗಾಯಗಳಾಗಿವೆ. ತಲೆಗೆ ಬಲವಾದ ಪೆಟ್ಟು ಬಿದ್ದಿದ್ರಿಂದ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಇವತ್ತು ಬೆಳಿಗ್ಗೆ ಕೀರ್ತನಾಳ ಮೃತದೇಹವನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಈ ವೇಳೆ ಶವಾಗಾರದ ಮುಂದೆ ಸೇರಿದ್ದ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಸರ್, ತಲೆ ಮೇಲೆ ಡೈರೆಕ್ಟ್ ಬಿದ್ದಿದೆ, ಮರ ಬಿದ್ದಿದೆ, ಅದರಿಂದ ಅಲ್ಲೇ ಡೆತ್ ಆಗಿದೆ.
ಏನಿದ್ರು ಪೊಲೀಸ್ನವ್ರು ಯಾರ್ಯಾರು ಬಂದಿದ್ರ ಅಧಿಕಾರಿಗಳು?
ಅಧಿಕಾರ ಎಲ್ಲ ಬಂದು ಸರ್, ಏನಂದರೆ ಅರಣ್ಯ ಇಲಾಖೆದು ಪ್ರಾಬ್ಲಮ್ ಮೈನ್. ಅರಣ್ಯ ಇಲಾಖೆಯವರು ಆಲ್ರೆಡಿ ಅಲ್ಲಿ ಆ ಮರ ಇದು ಕಟಾವು ಮಾಡಬೇಕು ಅಂತೇಳಿ ಮೆಮೊ ಸಹ ಕೊಟ್ಟಿದ್ರಂತೆ. ಬಟ್ ಅರಣ್ಯ ಇಲಾಖೆ ನಿರ್ಲಕ್ಷ್ಯದಿಂದ ಈ ಥರ ಆಗಿದೆ ಸರ್.
ಈಗ ಏನು ಹೇಳ್ತೀರಾ ಸರ್ ಸರ್ಕಾರಕ್ಕಾಗಲಿ ಪೊಲೀಸ್?
ಸರ್ಕಾರ ಇದನ್ನ ಗಮನದಲ್ಲಿಟ್ಕೊಂಡು ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ತೀವಿ.
ಅಧಿಕಾರಿಗಳ ನಿರ್ಲಕ್ಷ್ಯ, ಹೋಯ್ತು ಪ್ರಾಣ. ಯಾವಾಗ ಮರದ ಕೊಂಬೆಗೆ ಒಂದು ಬಲಿ ಬಿತ್ತೋ ಅಧಿಕಾರಿಗಳು ಓಡೋಡಿ ಬಂದ್ರು. ಟೊಳ್ಳಾಗಿದ್ದ ಮರವನ್ನ ರಾತ್ರೋರಾತ್ರಿ ತೆರವುಗೊಳಿಸಿದ್ದಾರೆ. ಆದ್ರೆ ಹಿಂದೆಯೇ ಆಲದ ಮರ ತೆರವುಗೊಳಿಸುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸ್ಥಳೀಯರು ಅರ್ಜಿ ಕೊಟ್ಟಿದ್ದರಂತೆ. ಆದ್ರೆ ಅಧಿಕಾರಿಗಳು ಮಾತ್ರ ಕ್ಯಾರೆ ಎಂದಿರಲಿಲ್ಲ. 6 ತಿಂಗಳ ಹಿಂದೆಯೂ ಕೂಡ ಇದೇ ಮರದ ಕೊಂಬೆಯೊಂದು ಮುರಿದು ಬಿದ್ದಿತ್ತು. ಹೀಗಾಗಿ ಸ್ಥಳೀಯರು ಕೂಡಲೇ ಮರ ತೆರವುಗೊಳಿಸಿ ಅಂತ ಮನವಿ ಮಾಡಿದ್ರು. ಆದ್ರೆ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿರಲಿಲ್ಲ. ಒಂದು ವೇಳೆ ಅವತ್ತೇ ಎಚ್ಚೆತ್ತಿದ್ರೆ ಈ ಹೆಣ್ಮಗಳ ಜೀವವಾದ್ರೂ ಉಳೀತಿತ್ತು ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಲಾಸ್ಟ್ ಟೈಮ್ ಇಲ್ಲಿ ಪಕ್ಕದಲ್ಲಿ ಒಂದು ಮರ ಬಿದ್ದಿತ್ತು. ಲಾಸ್ಟ್ ಟೈಮ್ ಬಿದ್ದಿದ್ರು ಇದು ಗೌರ್ಮೆಂಟ್ ಇದು ಎಲ್ಲ ಹೋಗೈತೆ, ಟೊಳ್ಳಾಗೈತೆ, ಕಷ್ಟ ಕಟ್ ಮಾಡಿಸ್ಬೇಕಲ್ಲ. ಮರನೇ ಬಿದ್ದಿರೋ ಮರ ಅಂದ್ರೆ ಕೊಂಬೆ ಏನೋ ಹೊಡೆದೈತೆ, ತಲೆ ಹೊಡೆದೈತೆ. ಪಾಪ ಹುಡುಗಿ ಡೆತ್ ಆಗ್ಬಿಟ್ಲು ಸರ್ ರಾತ್ರಿ.
Bengaluru ಲ್ಲಿ ಮರಗಳ ಗಂಡಾಂತರ ಮೇಲಿಂದ ಮೇಲೆ ಸಂಭವಿಸ್ತಾನೇ ಇದೆ. ಈ ವರ್ಷದಲ್ಲೇ 6 ಮಂದಿ ದುರಂತ ಅಂತ್ಯ ಕಂಡಿದ್ದಾರೆ. ಮಾರ್ಚ್ 23ನೇ ತಾರೀಕು ಪುಲಕೇಶಿ ನಗರದಲ್ಲಿ ಮರಬಿದ್ದು 3 ವರ್ಷದ ಮಗು ಸಾವನ್ನಪ್ಪಿತ್ತು. ಇದರ ಬೆನ್ನಲ್ಲೇ ಅಂದ್ರೆ ಮೇ 1ರಂದು ಕತ್ರಿಗುಪ್ಪೆಯಲ್ಲಿ ಆಟೋ ಚಾಲಕ ದುರಂತ ಅಂತ್ಯ ಕಂಡಿದ್ದಾರೆ. ಇನ್ನು ಮೇ 21ರಂದು ಕೋರಮಂಗಲದಲ್ಲಿ ಮೂಡಲಗಿರಿಯಪ್ಪ ಅನ್ನೋರು ಸಾವನ್ನಪ್ಪಿದ್ರೆ, ಜೂನ್ 19ರಂದು ಹನುಮಂತನಗರದಲ್ಲಿ ಮರಬಿದ್ದು ಅಕ್ಷಯ್ ಪ್ರಾಣ ಬಿಟ್ಟಿದ್ದ. ನಂತರ ಆಗಸ್ಟ್ 16ರಂದು ವಿಜಯನಗರದಲ್ಲಿ ಶಿವರುದ್ರಯ್ಯ ಅನ್ನೋರು ಬಲಿಯಾಗಿದ್ದು, ಸೆಪ್ಟೆಂಬರ್ 5ನೇ ತಾರೀಕು ಜಯನಗರದಲ್ಲಿ ಆಟೋ ಚಾಲಕ ಕೂಡ ದುರ್ಮರಣಕ್ಕೀಡಾಗಿದ್ದ. ಇದರ ಬೆನ್ನಲ್ಲೇ ಈಗ ಕೀರ್ತನ ಕೂಡ ಮರದ ಕೊಂಬೆ ಬಿದ್ದು ಉಸಿರು ಚೆಲ್ಲಿದ್ದಾರೆ. ಮರಗಿಡಗಳ ಬಗ್ಗೆ ಕಾಳಜಿ ಇರಬೇಕು, ಆದ್ರೆ ಜೀವಕ್ಕೆ ಕುತ್ತು ತರುವಂಥ ಮರಗಳನ್ನ ತೆರವುಗೊಳಿಸುವ ಕೆಲಸವನ್ನೂ ಮಾಡಬೇಕಿದೆ. ಇಲ್ಲದಿದ್ರೆ ಇನ್ನಷ್ಟು ದುರಂತಗಳು ಸಂಭವಿಸೋದ್ರಲ್ಲಿ ಅನುಮಾನವಿಲ್ಲ. ಗಂಗಾಧರ್ ಜೊತೆ ಶರಣು ಹಂಪಿ, News18 Bengaluru.